ಬೆಳಗಿನ ಒಂದು ತಿಂಡಿಗೆ ಒಳ್ಳೆಯ ಒಂದು ಬ್ರೇಕ್ಫಾಸ್ಟು ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ತುಂಬ ರುಚಿಯಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ಹಾಗೆಯೇ ಕ್ಯಾರಿಯರ್ಗೂ ಕೂಡ ನಾವು ಇದನ್ನು ಹಾಕ್ಬೋದು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಹೇಗೆ ಮಾಡೋದು ಬನ್ನಿ ಹೇಳ್ತೀನಿ. Hello friends, welcome to Jayalakshmi lifestyle ಚಾನಲ್ಗೆ. ಇವತ್ತು ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತೇಳ್ಬಿಟ್ಟು ನಾನಿಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಸ್ವಲ್ಪ ಮಸಾಲೆ ಹುರ್ಕೊಳ್ಳೋಣ ಅಂತ. ಮಸಾಲೆ ಹುರಿದು ನಾವು ಮಾಡೋದ್ರಿಂದ ನಮಗೆ ಪಲಾವು ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಬಾತು ನಾನು ಮಾಡ್ತಾಯಿರೋದು. ಮೆಂತ್ಯ ಬಾತಲ್ಲಿ ನಮಗೆ ಮಸಾಲೆನ ಸ್ವಲ್ಪ ಚೆನ್ನಾಗಿ ಹುರಿದು ರುಬ್ಕೋಬೇಕಿದೆ. ಹೀಗಾಗಿ ನಾನು ಒಂದು ಈರುಳ್ಳಿ, ಒಂದೆರಡು ಇಂಚ್ ಒಂದು ಇಂಚಷ್ಟು ಶುಂಠಿ, ಒಂದು ಎಂಟು ಹಸಿಮೆಣ್ಸಿನ್ಕಾಯಿ, ಒಂದು ದಪ್ಪ ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದೆರಡು ಚಕ್ಕೆ, ಒಂದೆರಡು ಲವಂಗ, ಒಂದು ಏಲಕ್ಕಿ. ಯಾಕೆಂದರೆ ಒಗ್ಗರಣೆಗೂ ಒಂದೊಂದು ಹಾಕ್ಕೋಬೋದು. ಇದು ನಾವು ತುಂಬ ಮಸಾಲೆ ಹಾಕಿ ಮಾಡೋಕ್ಕೆ ಹೋಗಬಾರ್ದು. ಮಸಾಲೆ ಕಡಿಮೆ ಇದ್ದಷ್ಟು ನಿಮಗೆ ತಿಂಡಿ ಚೆನ್ನಾಗಿರುತ್ತೆ. ಸ್ವಲ್ಪ ತೆಂಗಿನಕಾಯಿ, ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ತೆಂಗಿನ ತುರಿ ಹಾಕಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ. ಪುದೀನ ಕೊತ್ತಂಬರಿನ ನಾವು ಬಿಸಿ ಆದ ಹುರಿದು ಆದಮೇಲೆ ಸ್ಟವ್ ಆಫ್ ಮಾಡಿ ಹಾಕ್ಕೋಬೇಕು. ಬಿಸಿಗೆ ಹಾಕೋಕ್ಕೆ ಹೋಗಬಾರ್ದು. ಅದು ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ. ಈಗ ನಾನು ಒಗ್ಗರಣೆಗೆ ಇಟ್ಕೊತಾ ಇದ್ದೀನಿ. ಒಂದು ಕುಕ್ಕರ್ಗೆ ಒಂದು ನಾಲ್ಕು ಸ್ಪೂನ್ ಎಣ್ಣೆ, ಒಂದು ಎರಡು ಸ್ಪೂನು ತುಪ್ಪ ಹಾಕ್ಕೊಳ್ಳೋಣ. ಬರೀ ತುಪ್ಪ ಹಾಕಿ ಮಾಡೋದು ಚೆನ್ನಾಗಿರುತ್ತೆ. ಒಂಚೂರು ಎಣ್ಣೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಅರ್ಧ ಸ್ಪೂನು ಸೋಂಪು, ಒಂದು ಪಲಾವ್ ಎಲೆ, ಒಂದು ಚಕ್ಕೆ, ಒಂದು ಏಲಕ್ಕಿ, ಎರಡು ಲವಂಗ ಇಷ್ಟು ಮಾತ್ರ ಹಾಕಿದ್ದೀನಿ. ಹಾಗೆಯೇ ಒಂದು ಎಂಟತ್ತು ಗೋಡಂಬಿ. ಇದು ಗೋಡಂಬಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಸ್ಕಿಪ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಅದನ್ನ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಒಂದ್ಸಲ ತಿರುಗಿಸ್ಕೊಂಡು ನಂತರ ಒಂದು ಎರಡು ಈರುಳ್ಳಿನ ನಾನು ಉದ್ದ ಉದ್ದ ರುಬ್ ಹಚ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ತಿರುಗಿಸ್ಕೊಳ್ಳೋಣ. ಒಂದೊಂದು ಒಂದು ಹತ್ತತ್ತು ಸೆಕೆಂಡು ಒಂದೊಂದು ಹಾಕಿ ಒಂದು ಹತ್ತತ್ತು ಸೆಕೆಂಡು ನಾವು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಒನ್ ಬೈ ಒನ್ ಒಂದು ಹಾಕ್ಕೊಂಡು ಹೋಗ್ತಾಯಿದ್ರೆ ನಮಗೆ ಒಗ್ಗರಣೆಯಲ್ಲಿ ತುಂಬ ಚೆನ್ನಾಗಿ ಎಲ್ಲ ಹಸಿ ವಾಸನೆ ಹೋಗಿ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಪ್ರಿಸರ್ವ್ ಮಾಡ್ಕೊಂಡಿರೋವಂಥ ಬಟಾಣಿ, ಹಸಿ ಬಟಾಣಿ ಹಾಕ್ತಾಯಿದ್ದೀನಿ. ಒಂದು ಸಣ್ಣ ಕಪ್ಪಲ್ಲಿ ಹಸಿ ಬಟಾಣಿ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಒಂದೆರಡು ಹತ್ತು ಸೆಕೆಂಡು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ನಂತರ ಒಂದೆರಡು ಕ್ಯಾರೆಟು ಸಣ್ಣ ಕೆಚ್ಚಿ ಹಾಕ್ಕೊಳ್ಳೋದು. ಇದು ಕೂಡ ಅಷ್ಟೇ, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಾನು ಕ್ಯಾರೆಟ್ ಇತ್ತು ಇತ್ತು ಹಾಗಾಗಿ ಹಾಕಿದ್ದೀನಿ. ನಮಗಿಲ್ಲಿ ಬೇಕಾಗಿರೋದು ಬಟಾಣಿ ಮತ್ತು ಮೆಂತ್ಯ ಸೊಪ್ಪು, ಎರಡು ಇದ್ರೂ ಸಾಕು. ಎಲ್ಲ ತರಕಾರಿಗಳೆಲ್ಲ ಹಾಕಬೇಕು ಅಂತ ಏನಿಲ್ಲ. ಬಟಾಣಿ ಇದ್ದಿದ್ದರಿಂದ ನಾನು ಹಾಕಿದ್ದೀನಿ, ಸಾರಿ ಕ್ಯಾರೆಟ್ ಇದ್ದಿದ್ದರಿಂದ ಒಂದು ಹಾಕೋಣ ಅಂತ ಹಾಕಿದೆ ಅಷ್ಟೇ. ಈಗ ಮೆಂತ್ಯ ಸೊಪ್ಪು ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾ ಅಂದರೆ ಇಲ್ಲೇನಂದರೆ ಮೆಂತ್ಯ ಸೊಪ್ಪು ನಾವು ಕೈ ಎಲೆ ಎಲೆ ಬಿಡಿಸ್ಕೋಬೇಕು. ಅದನ್ನ ಚೆನ್ನಾಗಿ ತೊಳೆದಿಟ್ಕೊಂಡು ಸಣ್ಣಕ್ಕೆ ಹೆಚ್ಕೊಂಡು ಹಾಕ್ಕೋಬೇಕು. ಕಡ್ಡಿ ಕಡ್ಡಿದೆಲ್ಲ ಹಾಕೋಕ್ಕೆ ಹೋಗಬಾರ್ದು. ಮೆಂತ್ಯ ಬಾತ್ ಅಂತಂದರೆ ನಮಗೆ ಎಲೆ ಎಲೆ ಮಾತ್ರ ಇರಬೇಕು. ಬೇಕಾದ್ರೆ ಹಚ್ಚದೇ ಇದ್ದರೂ ಪರವಾಗಿಲ್ಲ, ಹಾಗೆ ಹಾಕ್ಬೋದು. ಅದೇ ಸ್ವಲ್ಪ ಎಲೆ ಎಲೆ ಕಟ್ ಮಾಡ್ಕೋಬೇಕು. ಹಾಗೆ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ನಿಂಬೆಹಣ್ಣು ಬಳಸೋದ್ರಿಂದ ಒಂದು ಟೊಮೊಟೊ ಸಾಕು, ತುಂಬ ಹುಳಿ ಬೇಡ.
ಈಗ ಇದನ್ನೆಲ್ಲ ನಾವು ಒಂದು ಐದು ನಿಮಿಷ ತನಕ ಸ್ವಲ್ಪ ಎಲ್ಲ ಹುರ್ಕೋತಾ ಇರಬೇಕು. ಈಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆ ನಾನು ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ನಾನು ರುಬ್ಬಕ್ಕೆ ಮಸಾಲೆ ಚಕ್ಕೆ ಲವಂಗ ಹಾಕಿದ್ದೆ ಅಲ್ವಾ, ಹಾಗಾಗಿ ಒಂದು ಅರ್ಧ ಸ್ಪೂನು ಧನಿಯಾದ ಪುಡಿ, ಒಂದು ಚಿಟಿಕೆ ಅರಿಶಿನ ಸಾಕು, ಜಾಸ್ತಿ ಬೇಡ. ನಮಗಿಲ್ಲಿ ಗ್ರೀನಿಸಲ್ಲೇ ಬಂದರೆ ಚೆಂದ, ಹಾಗಾಗಿ ಜಾಸ್ತಿ ಅರಿಶಿನ ಬೇಕಾಗಿಲ್ಲ. ಎಲ್ಲನೂ ಮತ್ತೆ ಒಂದು ಹತ್ತು ಹದಿನೈದು ಸೆಕೆಂಡು ಹುರ್ಕೋಬೇಕು. ಒಂದೆರಡೆರಡು ಸಲ ತಿರುಗಿಸ್ತಾ ಇದ್ದರೆ ನಿಮಗೆ ಚೆನ್ನಾಗೇ ರೋಸ್ಟ್ ಆಗುತ್ತೆ. ಈಗ ನಾನು ಹೇಳಿದ್ನಲ್ಲ, ಎಲ್ಲ ಹುರ್ಕೊಂಡಿದ್ದಿದ್ದು ಮಸಾಲೆನ ನಾನು ರುಬ್ಬಿಟ್ಕೊಂಡಿದ್ದೆ, ಈಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಮತ್ತೆ ಒಂದು ಸಾರಿ ತರಕಾರಿ ಜೊತೆಲಿ ಎಲ್ಲರ ಜೊತೆಲೂ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಒಂದು ಎರಡು ಸಲ ಮಿಕ್ಸ್ ಮಾಡ್ಕೋಬೇಕು. ಒಂದು ಸಲ ಮಿಕ್ಸ್ ಮಾಡಿ ಬಿಡಬೇಕು, ಮತ್ತು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋಬೇಕು ಒಂದು ಐದು ಸೆಕೆಂಡ್ ಬಿಟ್ಟು. ಏನಾಗುತ್ತೆ, ಎಲ್ಲ ಒಟ್ಟಿಗೆ ಮಸಾಲೆ ಎಲ್ಲ ಚೆನ್ನಾಗೆ ರೋಸ್ಟ್ ಆಗೋಕ್ಕೆ ಬರುತ್ತೆ. ನಾವು ಒಗ್ಗರಣೆನ ಎಷ್ಟು ಚೆನ್ನಾಗೇ ಮಾಡ್ತೀವೋ ಪಲಾವ್ ಅಷ್ಟು ಗಮ್ ಅಂತ ಚೆನ್ನಾಗಿ ಬರುತ್ತೆ. ನೋಡಿ, ಮತ್ತೆ ಒಂದು ಸೆಕೆಂಡ್ ಬಿಟ್ಟು ನಾನು ಮತ್ತೆ ಎಲ್ಲ ತಿರುಗಿಸ್ಕೊತಿದ್ದೀನಿ. ಈಗ ಅಕ್ಕಿನ ನಾನು ಒಂದು ಹತ್ತು ನಿಮಿಷ ಒಗ್ಗರಣೆಗೆ ಹಾಕೋಕ್ಕೆ ಮುಂಚೆ ನೆನೆಯೋಕ್ಕಿಟ್ಟಿದ್ದೆ, ತೊಳೆದು ಈಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಒಂದೆರಡು ಸಲ ಮಿಕ್ಸ್ ಮಾಡ್ಕೋಬೇಕು. ಪ್ರತಿಯೊಂದೂ ನಾವು ಹಾಕಿದಾಗ ಒಂದರಿಂದ ಒಂದಲ್ಲ, ಒಂದೊಂದೇ ಹತ್ತತ್ತು ಸೆಕೆಂಡ್ ಬಿಟ್ಟು ನಾವು ಬಿಟ್ಟು ಬಿಟ್ಟು ಅದನ್ನ ತಿರುಗಿಸ್ಕೊಳ್ತಾ ಇದ್ದಾಗ ನಿಮಗೆ ಚೆನ್ನಾಗಿ ರೋಸ್ಟ್ ಆಗ್ತಾ ಬರುತ್ತೆ. ಎಷ್ಟು ಚೆನ್ನಾಗಿ ರೋಸ್ಟ್ ಆಗ್ತಾ ಬರುತ್ತೋ ಆವಾಗ ನಿಮಗೆ ಅನ್ನ ಕೂಡ ತುಂಬ ಉದುರು ಉದುರಾಗೆ ಬರುತ್ತೆ. ಈ ಮೆಂತ್ಯ ಬಾತ್ ಅಂತ ಅಂದರೆ ನಿಮಗೆ ಉದುರು ಉದುರಾಗಿ ಬಂದ್ರೇ ಅದರ ರುಚಿ, ಟೇಸ್ಟ್. ಫ್ರೆಂಡ್ಸ್, ನನ್ನ ಚಾನಲ್ನ ನೋಡ್ತಾಯಿರಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆನ ಕಾಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಇದು ನಾನು ಬೆಳಗಿನ ಬೇಗ ಆಗುವಂಥ ಬ್ರೇಕ್ಫಾಸ್ಟು, ಬೇಗ ಆಗುತ್ತೆ, ಹಾಗೆ ಮಕ್ಕಳಿಗೆ ಕ್ಯಾರಿಯರ್ಗೂ ಕೂಡ ಕಳಿಸ್ಬೋದು. ಈಗ ನಾನು ಅಕ್ಕಿಯ ಎರಡು ಡ ಎರಡು ಡಬಲ್ ಅಳತೆ, ಒಂದೂವರೆ ಪಾವು ಅಕ್ಕಿ ಹಾಕಿದ್ದೀನಿ. ಮೂರು ಪಾವು ಅಕ್ಕಿನ ನಾನು ನೀರನ್ನು ನಾನು ಬಿಸಿ ನೀರು ಹಾಕಿ ಕಾಯಿಸಿಟ್ಕೊಂಡಿದ್ದು ಹಾಕ್ತಾಯಿದ್ದೀನಿ. ಇಂಥ ಪಲಾವ್ಗಳೆಲ್ಲ ಮಾಡಿದಾಗ ಆದಷ್ಟು ಬಿಸಿ ನೀರು ಹಾಕೊಳ್ಳೋದು ತುಂಬ ಒಳ್ಳೆಯದು, ತಣ್ಣೀರು ಹಾಕಬಾರ್ದು. ನೋಡಿ, ಬಿಸಿ ನೀರು ಹಾಕ್ತಿದ್ದಂಗೆ ಅದು ಕುದಿಯೋಕ್ಕೆ ಶುರುವಾಗುತ್ತೆ. ಈಗ ಒಂದು ಅರ್ಧ ಒಳ್ಳೆ ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮತ್ತು ಇನ್ನೊಂದು ಸಲ ಮಿಕ್ಸ್ ಮಾಡಬೇಕು. ಯಾವಾಗ ಕುದಿಯೋಕ್ಕೆ ಶುರು ಆದಮೇಲೆ ನೀವು ಮಿಕ್ಸ್ ಮಾಡಿದ್ರೆ ಮಸಾಲೆ ಎಲ್ಲ ಪೂರ್ತಿಯಾಗಿ ಹರಡ್ಕೊಳ್ಳುತ್ತೆ, ಇಲ್ಲಾಂದರೆ ಮೇಲ್ಗಡೆ ಬಂದ್ಬಿಟ್ಟಿರುತ್ತೆ. ನೀವು ಕುಕ್ಕರ್ ತೆಗೆಯುವಾಗ ಎಲ್ಲ ಮೇಲ್ ಬಂದಿರುತ್ತೆ. ನೋಡಿ, ಕುದೀತಿದ್ದಾಗ ಮತ್ತೊಂದು ಸಲ ಎಲ್ಲ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ನೀವು ಲಿಡ್ ಕ್ಲೋಸ್ ಮಾಡಿ. ಈಗ ಇದು ಒಂದು ಎರಡು ಕೂಗು ಕೂಗಿದ್ರೆ ಸಾಕು. ಎರಡು ಕೂಗು ಕೂಗಿ ತಣ್ಣಗಾಗಿದೆ. ಈಗ ನಾನು ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಮಸಾಲೆ ಕೆಳಗಡೆ ಹೋಗಿದೆ, ಯಾವುದೂ ಇಲ್ಲ, ಬಂದಿಲ್ಲ. ಸ್ವಲ್ಪ ಲೈಟಾಗಿ ಮೇಲ್ಭಾಗ ಇದೆ. ಯಾಕೆ ಅಂದರೆ ಇಲ್ಲದೇ ಇದ್ದರೆ ನೀವು ಕೆಳಭಾಗ ಪೂರ್ತಿ ಅನ್ನ ಬೆಳ್ಳಕ್ಕಿರುತ್ತೆ, ಮಸಾಲೆ ಎಲ್ಲ ಬೇಗ ಬಂದು ಮೇಲೆ ಬಂದುಬಿಡುತ್ತೆ. ಹಾಗಾಗಿ ಒಂದು ಕುದಿ ಬಂದ ಮೇಲೆ ಒಂದ್ಸರಿ ತಿರುಗಿಸ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಓಕೆ ಫ್ರೆಂಡ್, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾರೆ ದಯವಿಟ್ಟು ಒಂದು ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you, ಧನ್ಯವಾದಗಳು.